ಬಿಜೆಪಿ ನಲ್ಲಿ ನಿಲ್ತಾರೆ ಅಂದ್ರೆ ಆ ಪಾರ್ಟಿ ಎಷ್ಟು ಪ್ರಬಲವಾಗಿದೆ ಅಂತ ನೀವೇ ಯೋಚನೆ ಮಾಡಿ ಏನಾಗುತ್ತೆ ಮುಂಚೆನೂ ಇದ್ರಲ್ಲ ಆಗಿತ್ತ ಹೇಳಿ ಯಾವಾಗನ ಸ್ವಂತ ಬಲದ ಮೇಲೆ ಬಿಜೆಪಿಯವರು ಜೆ ಡಿ ಎಸ್ ಅವರು ಬಂದಿದಾರೇನ್ರಿ ಬಿಜೆಪಿನೇ ಬಂದಿಲ್ಲ ಅಂದ್ರೆ ಜೆಡಿಎಸ್ ಹೆಂಗ್ ಬರುತ್ತೆ ಸ್ವಂತ ಬದ ಬಲದ ಮೇಲೆ ವಿಚಾರ ಪಾದಯಾತ್ರೆ ಮಾಡಕ್ ಸ್ಟಾರ್ಟ್ ಮಾಡ್ಲಿ ಸಂತೋಷ ಮಾಡ್ಲಿ ಆರೋಗ್ಯ ಚೆನ್ನಾಗಿರುತ್ತೆ ಕಲ್ಬುರ್ಗಿ ತನಕ ಬರ್ಲಿ ಬೀದರ್ ತನಕ ಹೋಗ್ಲಿ ಅದಕ್ಕೇನಿದೆ ಇಶ್ಯೂ ಇರ್ಬೇಕಲ್ಲ ಇವ್ರೆ ಏನಾದ್ರು ಇಶ್ಯೂ ಇದ್ರೆ ಮಾಡ್ಲಿ ನಾವು ಪಾದಯಾತ್ರೆಗಳು ಮಾಡಿದೀವಲ್ಲ ಇಶ್ಯೂ ಬೇಸ್ ಪಾದಯಾತ್ರ ಮಾಡಿದಿವಲ್ಲ ಇನ್ಸಿಡೆಂಟ್ ಮಾಡ್ಲಿ ಯಾರ್ ಬೇಡ ಅಂತಿದ್ದಾರೆ ಪಾದಯಾತ್ರೆ ಮಾಡ್ಲಿ ಆದ್ರೆ ಜನನು ಹೋಗ್ಬೇಕಲ್ಲ ನಾವು ಪಾದಯಾತ್ರೆ ಮಾಡಿದಾಗ ಜನರು ಪರವಾಗಿ ಮಾಡಿದ್ವಿ ಮೇಕೆದಾಟು ಪಾದಯಾತ್ರೆ ಮಾಡಿದ್ವಿ ಆಯ್ತಾ ಇಲ್ವಾ ಮತ್ತೆ ನಿಮ್ಮ ಕೃಷ್ಣ ಕಡೆಗೆ ನಾವು ಪಾದಯಾತ್ರೆ ಮಾಡಿದ್ವಿ ಅದು ಯು ಪಿ ನಾವು ಮಾಡಿ ತೋರಿಸಿದ್ರ ಇಲ್ವಾ ಕಾವೇರಿ ಹತ್ರ ಕಾವೇರಿಗೆ ಮಾಡಿದ್ವಿ ಆಯ್ತಾ ಇಲ್ವಾ ಬಳ್ಳಾರಿ ಮಾಡಿದಾಗ ರಿಪಬ್ಲಿಕ್ ಆಫ್ ಬಳ್ಳಾರಿಯನ್ನ ನಾವು ಕಿತ್ತು ಹೋಗಿಬೇಕು ಅಂತ ನಾವು ತೀರ್ಮಾನ ತಗೊಂಡಾಗ ಆಯ್ತಾ ಇಲ್ವಾ ಹಿಂಗೆ ಇಶ್ಯೂ ಬೇಸ್ಡ್ ಜನರು ಪರವಾಗಿ ಮಾಡಿದ್ರೆ ಜನರು ನಿಮ್ಗೆ ಬೆಂಬಲ ಕೊಡ್ತಾರೆ ರಾಜಕೀಯವಾಗಿ ಮಾಡಕ್ ಹೋದ್ರೆ ನೀವು ನಾಲ್ಕು ಜನ ಅಷ್ಟೇ ಪಾದಯಾತ್ರೆ ಮಾಡ್ಬೇಕು ಈ ಮುಖ್ಯಮಂತ್ರಿ ಅಂತ ಹೇಳ್ತಾರೆ ನೋಡ್ರಿ ಲೀಸು ಸಬ್ಲೀಸು ಇವ ಪಾರ್ಟಿನೇ ಮಾರಾಟಕ್ಕೆ ಇಟ್ಟಿದಾರಲ್ಲ ಇವರು ಪಾರ್ಟಿನೇ ಮನ್ಕೊಂಡಿದಾರೆ ನನ್ನ ಹತ್ರ ಇನ್ನಾನು ಇದೆ ಅಂತ ಇವರು ಅಕ್ರಮ ಸಕ್ರಮ ಆಗಲೇ ಆಗ್ಲೇ ಮಾಡ್ಕೊಂಡ್ ಬಿಟ್ಟಿದ್ದಾರೆ ಅವ್ರ ಪಾರ್ಟಿಗೆ ಅವರು ಈಗ ಅವರೇ ಅಲ್ವಾ ಕೈಕಾಲ್ ಬಿದ್ದ ಹೇಳ್ತಾ ಇರೋದು ಆ ಮಂಡ್ಯನಲ್ಲಿ ನಾವು ಒಪ್ಪಂದ ಮಾಡ್ಕೊಳೋಣ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಗೆ ಅವ್ರಿಗೆ ಬೇಡ ಅಂತ ಇರೋದು ಇವ್ರು ಮಾಡ್ಕೊಳ್ಳಿ ಅಂತ ಇರೋದು ಬೆಂಗಳೂರ ಹತ್ರ ಅವ್ರಲ್ಲಿ ಗೊಂದಲ ಇದೆ ಅವರಿಗೆ ನಮ್ಗೆ ಏನ್ ಬೆಳಿಗ್ಗೆ ನೋಡಿ ನೋಡೋಣ ಮಾರ್ಕೆಟ್ ನಾವು ಮಾಡೋಣ ಆದ್ರೆ ಎಲ್ಲಾ ಜವಾಬ್ದಾರಿ ರಾಜ್ಯ ಸರ್ಕಾರದಂದ್ರೆ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ ಕಬ್ಬಿಂದ ನೂರು ರೂಪಾಯಿ ನಾವೇ ಕೋಟಿ ಮೆಕ್ಕ ಮೆಕ್ಕೆಜೋಳದು ಖರೀದಿ ನಾವೇ ಮಾಡ್ತಾ ಇದ್ರಿ ಎಮ್ ಎಸ್ ಪಿ ಡಿಸೈಡ್ ಮಾಡೋರು ಯಾರು ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂತ ಹೇಳದವ್ರು ಯಾರು ಅವ್ರ ಮೇಲೆ ಏನು ಜವಾಬ್ದಾರಿನೇ ಅಲ್ವಾ ಬರೇ ನಮ್ ತೆರಿಗೆ ಬೇಕು ಅವರಿಗೆ ನಮ್ಮ ಬೆವರ್ ಬೇಕು ನಮ್ಮ ಸಾಮರ್ಥ್ಯ ಬೇಕು ಕನ್ನಡಿಗರ ಮೇಲೆ ಅನ್ಯಾಯ ಹಿಂಗೆ ಆಗ್ತಾ ಇರ್ಬೇಕು ಅಷ್ಟೇನಾ ಅವ್ರದ್ದು ಏನೂ ಜವಾಬ್ದಾರಿ ಇಲ್ವಾ ಕೇಂದ್ರ ಸರ್ಕಾರದ ಇವ್ರ ಎಂ ಪಿಗಳೆಲ್ಲ ಏನ್ ಮಾಡ್ತಾ ಇದಾರೆ ಬಿಜೆಪಿ ಎಂ ಪಿಗಳೆಲ್ಲ ಒಂದ್ಸರಿ ಏನ ಹೋಗಿ ಕೇಳಿದಾರ ಸರ್ ಯಾವ ರೀತಿ ನಮ್ಗೆ ಅನ್ಯಾಯ ಆಗ್ತಾ ಇದೆ ಅದು ಸರಿಪಡಿಸಿ ಅಂತ ಕೂಡ ಆರಂಭ ಆಗಿತ್ತು ಸರ್ ಜೆಡಿಎಸ್ವಾಮಿ ಅವ್ರ ಸಂಬಂಧ ಮಾಡಿ ನೋಡಿ ಟ್ವೀಟ್ ಮಾಡೋದ್ರಿಂದ ಅವರಿಗೆ ಬೆಂಬಲ ಸಿಗ್ತದೆ ಅಂದರೆ ಮಾಡಲಿ ತೊಂದರೆ ಇಲ್ಲ ನಮಗೇನಿದೆ ನಾವು ಜನರ ಮಧ್ಯದಲ್ಲಿ ಇದ್ದು ಜನರ ಪರವಾಗಿ ಇದ್ದು ಅವ್ರ ಕೆಲಸ ಮಾಡ್ತಾ ಇದ್ವಿ ಜನರು ಮತ್ತೊಮ್ಮೆ ನಮಗೆ ಆಶೀರ್ವಾದ ಮಾಡೋದು ಅವ್ರು ಮಾಡ್ಕೊಳ್ಳಿ ಅದಕ್ಕೆ ನಮಗೇನು ಸಂಬಂಧ